ಮಾನ್ಯ ಜಿಲ್ಲಾಧಿಕಾರಿ ಕಚೇರಿ ಮುಂದೆ AITUC, INTUC ಕಾರ್ಮಿಕ ಸಂಘಟನೆಗಳ ಬಾರಿ ಪ್ರತಿಭಟನೆ. ಹಾವೇರಿ ಜಿಲ್ಲೆಯಲ್ಲಿ ಕಾರ್ಮಿಕ ಇಲಾಖೆಯಿಂದ ನಕಲಿ ಕಾರ್ಡುಗಳು ಪರಿಶೀಲನೆಯಲ್ಲಿ ನೈಜ ಕಾರ್ಮಿಕ ಕಾರ್ಡುಗಳನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ರದ್ದು ಮಾಡಿರುವ ಕುರಿತು ಭಾರೀ ಪ್ರತಿಭಟನೆ. ವರದಿ ಶ್ರೀ ಸುರೇಶ್ ಬೇವಿನಮರದ, Vijaya voice news Kannada, Haveri.
ಕಚೇರಿವರೆಗೂ ನಾವು ನೀವೆಲ್ಲರೂ ಸೇರಿ ಪಾದಯಾತ್ರೆ ಮುಖಾಂತರ ಈ ಒಂದು ಪ್ರತಿಭಟನೆಯಲ್ಲಿ ಈಗಾಗಲೇ ನಾವೆಲ್ಲರೂ ಪಾಲ್ಗೊಂಡಿದ್ದೀವಿ. ಉದ್ದೇಶ ನಮ್ದು AITC ಮತ್ತು INTUC ಪರವಾಗಿ ನಾವೆಲ್ಲರೂ ಇವತ್ತು ಕಾರ್ಮಿಕರಿಗೆ ಎಲ್ಲಿ ಅನ್ಯಾಯ ಆಗೈತೆ ಅನ್ನೋದ್ರ ಬಗ್ಗೆ ಇವತ್ತು ಸ್ಪಷ್ಟೀಕರಣ ಕೊಡ್ಲಿಕ್ಕೆ ಅಂತೇಳಿ ಜಿಲ್ಲಾಧಿಕಾರಿಗಳ ಕಾರ್ಯಾಲಯಕ್ಕೆ ಬಂದಿದ್ದೇವೆ. ಉದ್ದೇಶ ಇಲ್ಲೇ ಕಾರ್ಮಿಕರ ಬಹಳಷ್ಟು ಕಾರ್ಡುಗಳು, ನೈಜ ಕಾರ್ಮಿಕರ ಕಾರ್ಡುಗಳು ಕೂಡ ಇದರಲ್ಲಿ ಬರದಲ್ಲಿ, ನಕಲಿ ಕಾರ್ಡುಗಳ ಬರದಲ್ಲಿ ಈಗಾಗಲೇ ನೈಜ ಕಾರ್ಮಿಕ ಕಾರ್ಡುಗಳು ಕೂಡ ರದ್ದಾಗಿರುವಂತಹ ವಿಷಯ. ಜೊತೆಗೆ ಇಲಾಖೆಯಲ್ಲಿ ಈಗಾಗಲೇ ವೆಬ್ಸೈಟ್ ಮುಖಾಂತರ ಜಿಯೋ ಮ್ಯಾಪಿಂಗ್ ಸಿಸ್ಟಮ್ ಅಲ್ಲಿ ಬಹಳಷ್ಟು ತಂತ್ರಾಂಶ ದೋಷದಿಂದ ಆಗಿರುವಂತಹ ದೋಷಗಳಿಗೆ ಈಗಾಗಲೇ ಬಹಳಷ್ಟು ಸೌಲಭ್ಯಗಳು ವಿಳಂಬ ಆಗಿರೋ ಕಾರಣಕ್ಕಾಗಿ ಈಗ ಮುಂದೆ ಅವರಿಗೆ ಮತ್ತೆ ಹಾಕ್ಲಿಕ್ಕೆ ಅವಕಾಶ, ಅಪ್ಲಿಕೇಶನ್ ಹಾಕೊಂಡು ಆ ಸೌಲಭ್ಯಗಳನ್ನು ಅವರಿಗೆ ಮತ್ತು ಸೌಲಭ್ಯಗಳ ಸಿಗೋ ರೀತಿ ಅನುಕೂಲ ಮಾಡಿಕೊಡ್ಬೇಕನ್ನೋ ಒಂದು ಉದ್ದೇಶದಿಂದ ಈ ಒಂದು ಪ್ರತಿಭಟನೆ ಪಾದಯಾತ್ರೆ ಮುಖಾಂತರ ಈ ಒಂದು ಪ್ರತಿಭಟನೆ ನಂಬ್ಕೊಂಡಿದ್ದೀವಿ. ಉದ್ದೇಶ ಹಾವೇರಿ ಜಿಲ್ಲೆಯಲ್ಲಿ ಈಗಾಗಲೇ ಬೆಂಗಳೂರಿನಿಂದ ಬಂದು ಕಾರ್ಮಿಕ ಮಂಡಳಿ ಅಧಿಕಾರಿಗಳು ಹಾವೇರಿ ಜಿಲ್ಲೆಗೆ ಬಂದು ಈಗಾಗಲೇ ಕಾರ್ಡುಗಳ ಮರು ಪರಿಶೀಲನೆಯನ್ನು ಮಾಡಿದ್ದಾರೆ. ಆ ಒಂದು ಪರಿಶೀಲನೆ ಹೇಗೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ಅಂಗನವಾಡಿ ಆಶಾ ಕಾರ್ಯಕರ್ತೆಯರು ಮತ್ತು ದೂರವಾಣಿ ಕರೆಗಳ ಮುಖಾಂತರ ಈಗಾಗಲೇ ಕಾರ್ಮಿಕರಿಗೆ ಪಂಚಾಯತಿ ಸಿಬ್ಬಂದಿಯನ್ನು ಒಳಗೊಂಡು ಅವರು ಹೇಳಿಕೆಗಳನ್ನು ತಗೊಂಡು, ಅವ್ರ ಸ್ಟೇಟ್ಮೆಂಟ್ಗಳನ್ನು ತಗೊಂಡು ಈಗಾಗಲೇ ಕಾರ್ಮಿಕರಿಗೆ, ನೈಜ ಕಾರ್ಮಿಕರಿಗೆ ಕೂಡ ಅವ್ರ ಹೇಳಿಕೆಗಳನ್ನು ತಗೊಂಡು ಅವ್ರ ಕಾರ್ಡ್ಗಳನ್ನು ರಿಜೆಕ್ಟ್ ಮಾಡಿದ್ದಾರೆ. ಹಾಗೆ ಎಲ್ಲ ಹಾಕಿದಂತ ಎಲ್ಲ ಸೌಲಭ್ಯಗಳನ್ನು ತಡೆ ಹಿಡಿದಿದ್ದಾರೆ. ಆ ಒಂದು ಉದ್ದೇಶದಿಂದ ಈ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ಸಂಬಂಧಪಟ್ಟಂತ ಅಧಿಕಾರಿಗಳು ಈ ಒಂದು ನಮ್ಮ ಮನವಿಯನ್ನು ಸ್ವೀಕರಿಸಬೇಕಂತೇಳಿ ಅವರಲ್ಲಿ ನಾವು ಮನವಿ ಮಾಡ್ಕೊಳ್ತಾ ಇದೀವಿ. ಏತಕ್ಕಾಗಿ ಹೋರಾಟ? ಅನ್ಯಾಯ, ಅನ್ಯಾಯ, ಎಲ್ಲಿವರೆಗೆ ಹೋರಾಟ? ಆಗಲೇಬೇಕು, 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 ಬೇಕೇ ಬೇಕು, ಬೇಕೇ ಬೇಕು. ಬೋಲೋ ಭಾರತ್ ಮಾತಾ ಕೆ, ಬೋಲೋ ಭಾರತ್ ಮಾತಾ ಕೆ, ಬೋಲೋ ಕರ್ನಾಟಕ ಮಾತಾ ಕೆ, ಬೋಲೋ ಕರ್ನಾಟಕ ಮಾತಾ ಕೆ. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಅನ್ಯಾಯ, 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 ಅನ್ಯಾಯ. ಎಲ್ಲಿಯವರೆಗೆ ಹೋರಾಟ?
ಎಲ್ಲಿವರೆಗೂ ಹೋರಾಟ ಕಾರ್ಮಿಕ ಸಂಘಟನೆಗಳಿಗೆ?
ಅಧಿಕಾರಿಗಳ ಕಾರ್ಯಾಲಯದ ಮುಂದೆ ಕಾರ್ಮಿಕ ಸಂಘಟನೆಗಳು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಆ ಪ್ರತಿಭಟನೆ ಏನನ್ನೋದು ಅವರನ್ನು ಕೇಳಬೇಕು.
ಸರ್, ಇದು ಪ್ರತಿಭಟನೆ ಅಲ್ಲ, ನಾವು ನ್ಯಾಯ ಕೇಳ್ತಾ ಇದ್ದೇವೆ. ಕಾರ್ಮಿಕರಿಗೆ ಅನ್ಯಾಯ ಆಗುತ್ತೆ, ನ್ಯಾಯ ಕೊಡಿ ಅಂತ ನ್ಯಾಯ ಕೇಳ್ತೇವೆ. ಪ್ರತಿಭಟನೆ ಅಂತೂ ಮಾಡೋದಿಲ್ಲ. AITUC ಮತ್ತು INTUC ಸಂಘಟನೆಗಳು ಮಾತ್ರ ಇಡೀ ದೇಶಾದ್ಯಂತ ಸಂಘಟನೆ ಇದೆ. ಅದು ಎಲ್ಲಿ ಪ್ರತಿಭಟನೆ ಮಾಡೋದಿಲ್ಲ, ಯಾರಿಗೂ ಅನ್ಯಾಯ ಮಾಡೋದಿಲ್ಲ. ಇದು ಅನ್ಯಾಯದ ಪರವಾಗಿ ಹೋರಾಡುವಂಥ ಕೆಲಸ ಮಾಡುವಂಥ ಸಂಘಟನೆ ಇದು. ಆದ್ದರಿಂದ ನಾನು ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರಿಗೆ ಒಂದು ನಾನು ಪ್ರಶ್ನೆ ಕೇಳ್ತಾ ಇದ್ದೇನೆ. ಸಾಹೇಬ್ರೆ, ನೀವು ಬೆಂಗಳೂರಿಂದ ಒಂದು 60-70 ಜನ ತಂಡವನ್ನು ಮಾಡಿ ನೀವು ಹಾವೇರಿ ಜಿಲ್ಲೆಯಾದಂಥ ಕಾರ್ಮಿಕರ ಪರಿಶೀಲನೆ ಮಾಡಕ್ಕೆ ಕಳಿಸಿದ್ರಲ್ಲ, ಅವ್ರು ಏನು ಮಾಡಿದ್ರು ಸ್ವಾಮಿ ಇಲ್ಲಿ ಬಂದು? ಅದನ್ನೇನಾದ್ರು ನಿಮ್ಮ ಗಮನಕ್ಕೆ ಬಂತಾ? ನಿಮ್ಮ ಕಾರ್ಮಿಕ ಅಧಿಕಾರಿಗಳು ಚೇರ್ನಲ್ಲಿ ಕುತ್ಕೊಂಡು ಮಜಾ ಮಾಡ್ಕೊಂತ ಯಾರೋ ಒಂದು 4 ಜನಕ್ಕೆ ಕಳಿಸ್ಬಿಟ್ಟು ಅಲ್ಲಿ ಪಂಚಾಯತಿಯಲ್ಲಿ ಕೇಳ್ಕೊಂಡು, ಏ ಅವ್ನು ಏನು ಮಾಡ್ತಾನೆ ಅಂತ ಕೇಳಿದ್ರೆ, ಸ್ವಾಮಿ ಅವ್ನು ಏನು ಮಾಡ್ತಾನೆ ರೀ? ಕೆಲಸ ಇದ್ದಲ್ಲಿ ಕೆಲ್ಸಕ್ಕೆ ಹೋಗ್ತಾನೆ, ಕೆಲಸ ಇಲ್ಲದಿದ್ದರೆ ಅವನು ಹೆಂಡತಿ ಮಕ್ಕಳು ಅವ್ನ ಜಮೀನು ಇರಂಗಿಲ್ವಾ? ಅವ್ನು ಕಾರ್ಮಿಕ ಹೌದಲ್ಲೋ? ಕೆಲಸ ಇಲ್ಲ ಅಂತ ಹೇಳಿದ್ರೆ ಅವ್ನು ಎಲ್ಲರೂ ಹೋದ್ರೆ ನೀವು ಎಲ್ಲಿದೆ ಅಂತ ಫೋನ್ ಮಾಡಿ ಕೇಳೋದು. ನೀವು ಎಷ್ಟು ಸಲೀಸಾಗಿ ನಿಮಗೆ ಪರಿಶೀಲನೆ ಮಾಡಿದಂಥ ಅಧಿಕಾರಿಗಳಿಗೆ ಏನೇನು ಹೇಳಿ ಕಳಿಸಿದ್ರೆ ಎಲ್ಲ ರಿಪೋರ್ಟು ಐತಿ ನಮ್ಮ ಕಡೆ. ಅವ್ರ ಆಧಾರದ ಮೇಲೆ ನೀವು ನಿಜವಾದ ಕಾರ್ಮಿಕರನ್ನು ನೀವು ರಿಜೆಕ್ಟ್ ಮಾಡ್ತಾ ಇದ್ದೀರಲ್ಲ, ಇದು ಯಾವ ನ್ಯಾಯ? ನೀವು ನಿಮ್ಮ ಅಧಿಕಾರಿಗಳಿಗೆ ಸ್ಪಷ್ಟ ಆದೇಶವನ್ನು ಕೊಡಬೇಕು, ಮನೆ ಮನೆಗೆ ಹೋಗಬೇಕು. ಪಂಚಾಯತಿಯಲ್ಲಿ ಕುಂತು ಕೇಳಿದ್ರಲ್ಲ, ಪಂಚಾಯತಿಯಲ್ಲಿ ನನಗೆ ಬೇಕಾದ್ರೆ 10 ಜನ ಇರ್ತಾರೆ, ಬೇಡಾದ್ರೆ ಒಂದು 100 ಜನ ಇರ್ತಾರೆ. ಇದೆಲ್ಲ ಹೌದಾ? ನಿಜವಾದ ಮಾತಾಯ್ತು. ಹಾಗೆ ನಿಮ್ಮ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ? ಎಲ್ಲರೂ ಚಾ ಹೋಟೆಲ್ಲಿ ಕುತ್ಕೊಳ್ಳೋದು, ಏ ಅವ್ನು ಏನು ಮಾಡ್ತಾನೆ ನಿಂಗಪ್ಪ ಅಂತ ಕೇಳಿ ಅವನೇನು ಮಾಡ್ತಾನೆ, ಸುಮ್ಮನೆ ತಿರುಗಾಡ್ತಾನೆ ಅದು. ನಮಗೆ ಇದೆಲ್ಲ ಪರಿಶೀಲನೆ ಮಾಡೋದು, ಅವ್ರ ಮನೆಗೆ ಹೋಗ್ಬೇಕು, ಮನೆ ಪರಿಸ್ಥಿತಿ ನೋಡಬೇಕು, ಅವ್ನು ಕಾರ್ಮಿಕ ಹೌದಾ ಅಲ್ಲೋ, ಎಲ್ಲಿ ಕೆಲಸ ಮಾಡ್ತಿದ್ದೀಯಪ್ಪ, ಅಲ್ಲಿ ಹೋಗೋ ನಡಿ ಅಂತ ಕೇಳಬೇಕು. ಇದನ್ನೆಲ್ಲ ಬಿಟ್ಬಿಟ್ಟು ನೀವು 70 ಜನ ತಂಡ ಕಳಿಸಿದ್ರೆ ನಾನು ಪರಿಶೀಲನೆ ಮಾಡಾಕಂತ ಕೇಳಿದರೆ ಹೆಂಗೆ ಯಾರು ಪರಿಶೀಲನೆ ಮಾಡಿರೋದು? ದುಡ್ಡು ಕೊಟ್ಟರೆ ಮಾತ್ರ ಪರಿಶೀಲನೆ. ಈಗ ನಾನು ಸಂತೋಷ್ ಲಾಡ್ ಅವ್ರಿಗೆ ಕೇಳ್ತಾ ಇದ್ದೀನಿ, ಕಾರ್ಮಿಕ ಸಚಿವರೇ, ನಾನು AITC Haveri ಜಿಲ್ಲಾ ಅಧ್ಯಕ್ಷನಾಗಿ ಮಾತಾಡ್ತಾ ಇದ್ದೀನಿ. 2 ವರ್ಷದಿಂದ ಫಲಾನುಭವಿಗಳಿಗೆ ಮದುವೆ ಸಹಾಯ ಸಹಾಯನ ಮಂಜೂರಾಗಿದ್ದನ್ನು ಇನ್ನುವರೆಗೆ ಕೊಡ್ತಾ ಇಲ್ಲ. ನೀವು ಒಂದು ಬೋರ್ಡಿಂದ ಆದೇಶವನ್ನು ಕೊಟ್ಟು ಬಿಟ್ಟಿದ್ದೀರಾ. ಇಲ್ಲಿ ಎಲ್ಲ ಸಹಾಯಧನವನ್ನು ಮಂಜೂರಾಗಿದ್ದು ಕಡಿತ ಮಾಡಿರಿ. ಆವಾಗ ನಾವು ನಿಮಗೆ ನಿಜವಾದ ಕಾರ್ಮಿಕರು ಸಿಗ್ತಾರೆ. ಆದ್ದರಿಂದ ನಾವು ಇವತ್ತು AITC ಮತ್ತು CITC ಮತ್ತು INTUC ಸಂಘಟನೆ ಮುಖಾಂತರ ನಾವು DC ಸಾಹೇಬರ ಮುಖಾಂತರ ನಿಮ್ಮ ಕಾರ್ಮಿಕ ಅಧಿಕಾರಿಗೆ ನಾವು ಒಂದು ಮನವಿ ಕೊಡ್ತಾ ಇದ್ದೀವಿ. ಈ ಮನವಿಯನ್ನು ಅವರು ಸ್ವೀಕರಿಸಿ ನಿಜವಾದ ಕಾರ್ಮಿಕರಿಗೆ ಅವರು ಗುರುತಿಸಬೇಕು. ಇಲ್ಲ ಅಂದರೆ ಮುಂದಿನ ದಿನದಲ್ಲಿ ಎಲ್ಲ ಸಂಘಟನೆಗಳು ಒಗ್ಗಟ್ಟಾಗಿ ನಿಮ್ಮ ಕಾರ್ಮಿಕ ಇಲಾಖೆಯ ಆಫೀಸನ್ನು ಮುತ್ತಿಗೆ ಹಾಕಲಾಗುವುದು. ಉಗ್ರ ಪ್ರತಿಭಟನೆಯನ್ನು ಮಾಡ್ತೀವಿ. ಮತ್ತೆ ಯಾರು ಮಾತಾಡ್ತಾರೆ?
ಅದೊಂದು ಕಾಪಿ.